ಹಾಸನದ ತಾಜ್ ಕನ್ವೆನ್ಷನ್ ಹಾಲ್ನಲ್ಲಿ ಹಾಸನ ತಾಲೂಕಿನ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಗಳ ವತಿಯಿಂದ 2023-24ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಿಳಿಯ ಬೋರ್ಡ್ ಮೇಲೆ ಉರ್ದು ಅಕ್ಷರ ಬರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಅತಿಥಿ ಗಣ್ಯರು ಕಾರ್ಯಕ್ರಮವನ್ನು ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತಹ ಶ್ರೀಯುತ ಸೈಯದ್ ತಾಜ್ರವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಈ ಪೂರ್ತಿ ಒಂದು ಫಂಕ್ಷನ್.
ಉರ್ದು ಪ್ರಾಥಮಿಕ ಶಾಲೆಗಳ ತಾಲೂಕು ಮಟ್ಟದ ಇವತ್ತು ಶಾಲಾ ವಾರ್ಷಿಕೋತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಹಾಸನ ತಾಲೂಕಿನ ಎಲ್ಲ 15ಕ್ಕೂ ಹೆಚ್ಚು ಉರ್ದು ಶಾಲೆಗಳು ಮಕ್ಕಳು ಕೂಡ ಇವತ್ತು ಈ ಒಂದು ಶಾಲಾ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಅಧಿಕಾರಿಗಳಾದಂಥ ನಮ್ಮ ಮುಬೀನಾ ಮೇಡಮ್ ಅವರು, ನಮ್ಮ ಚಂದ್ರಕಾಂತ್ ಅವರು, ಹಾಗೆ ನಮ್ಮ ಸಮಾಜ ಸೇವಕರಾದಂಥ ಅಮ್ಜಾದ್ ಖಾನು, ನಮ್ಮ ನಗ್ಮಾ ಮೇಡಮ್ ಅವರು, ನಮ್ಮ ಶಿಕ್ಷಕರ ಸಂಘದ ರವೀಂದ್ರ ಅವರು, ಮತ್ತೋರ್ವ ನಮ್ಮ ಶೇಖರ್ ಅವರು, ಎಲ್ಲರೂ ಕೂಡ ಇವತ್ತು ಅತಿಥಿ ಗಣ್ಯರಿಗಾಗಲೇ ಆಗಮಿಸ್ತಾ ಇದ್ದಾರೆ. ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಇವತ್ತಿದೆ. ಒಂದು ಈ ತಾಲೂಕು.
तमाम उर्दू मदारिस का सालाना जलसा मुनअक़िद किया गया है। हमारे तमाम उर्दू मदारिस में भी बच्चों ने बहुत सारा इंतज़ाम किया गया है। इस आज जलसे में तमाम को बेस्ट ऑफ लक कहते हुए।
ನಗರ ಕ್ಲಸ್ಟರ್ನ CRP ಆಗಿ ಕೆಲಸ ನಿರ್ವಹಿಸ್ತಾ ಇದ್ನಿ. ಇದೇ ಪ್ರಥಮ ಬಾರಿಗೆ ನಮ್ಮ ಎಲ್ಲ ಸರ್ಕಾರಿ ಉರ್ದು ಶಾಲೆಗಳ ಒಂದು ವಾರ್ಷಿಕೋತ್ಸವವನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿ ಈ ದಿವಸ ಇಲ್ಲಿ ಅದ್ಧೂರಿಯಾಗಿ ಒಂದು ವಾರ್ಷಿಕೋತ್ಸವ.
ತಾಲೂಕಿನ ಉರ್ದು ಶಾಲೆಗಳ ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆಗಳ ಶಾಲಾ ವಾರ್ಷಿಕೋತ್ಸವವನ್ನು ಈ ದಿನ ನಾವು ತಾಜ್ ಕನ್ವೆನ್ಷನ್ ಹಾಲ್ನಲ್ಲಿ ಬಹಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಶಾಲಾ ವಾರ್ಷಿಕೋತ್ಸವ 14 ಶಾಲೆಗಳು ಒಟ್ಟಿಗೆ ಸೇರಿ ಮಾಡ್ತಾ ಇರೋದು. ಇದರ ಹಿಂದೆ ನಮ್ಮ ಉರ್ದು CRP ಅವರಾದಂಥ ಮೊಬೀನಾ ಕೌನ್ಸರ್ ಅವರು ಇದಕ್ಕೆ ಬಹಳ ಶ್ರಮ ಹಾಕಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಶುಭವನ್ನು ಕೋರಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಮನವಿ
ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ವೇಳೆ ಸೈಯದ್ ತಾಜ್ ರವರ ಗಣನೀಯ ಸೇವೆ ಹಾಗೂ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಶಾಲೆಗಳ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಜಿಲ್ಲಾ ಕಾರ್ಯದರ್ಶಿಯಾದ ರವೀಂದ್ರ ಬಿಕೆ, ಸಮಾಜ ಸೇವಕರಾದ ಅಮ್ಜದ್ ಖಾನ್, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಮುಖ್ಯೋಪಾಧ್ಯಾಯರಾದ ನಾಯಕರಹಳ್ಳಿ ಮಂಜೇಗೌಡ, ಅಮ್ಜಾದ್, ಇಸಾಕ್, ಸಿಎಒ ಜಿಲ್ಲಾ ಪರಿಷತ್ ಫಜ್ಲುಲ್ ರೆಹಮಾನ್, ಡಿಡಿಪಿಐ, ಬಿಇಒ ಅಧಿಕಾರಿಗಳಾದ ಮುಬಿನಾ ಕೌಸರ್, ಚಂದ್ರಕಾಂತ್, ನಗ್ಮಾ, ಶೇಖರ್, Namma Hassan TV ಸಂಪಾದಕರು ಹಾಗೂ ಮುಖ್ಯಸ್ಥರಾದ ತೌಫಿಕ್ ಅಹಮದ್, ಆಸಿಂ ಪಾಷಾ, ಸೈಯದ್ ತಾಜ್ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದ, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.